ಬೈಂದೂರು ಬಿಜೆಪಿ ಮಂಡಲ ವತಿಯಿಂದ ಹೆಮ್ಮಾಡಿಯಲ್ಲಿ ನೂತನ ಸಂಸದರಿಗೆ ಸನ್ಮಾನ ಹಾಗೂ ಗೆಲುವಿಗೆ ಶ್ರಮಿಸಿದ ಕಾರ್ಯಕರ್ತರಿಗೆ ಅಭಿನಂದನಾ ಸಮಾರಂಭ ನಿನ್ನೆ ನಡೆಯಿತು. ಸಂಸದ ಬಿ.ವೈ.ರಾಘವೇಂದ್ರ, ಬೈಂದೂರು ಶಾಸಕ ಗುರುರಾಜ ಗಂಟಿಹೊಳಿ ಹಾಗೂ ಪಕ್ಷದ ಮುಖಂಡರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಬೈಂದೂರು ಮಂಡಲ ಅಧ್ಯಕ್ಷ ದೀಪಕ್ ಕುಮಾರ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಂದ್ರ ಪೂಜಾರಿ, ಪ್ರವೀಣ್ ಶೆಟ್ಟಿ ಕಲ್ಲದ್ಗೆ, ಮಹಾಶಕ್ತಿ ಕೇಂದ್ರಗಳ ಅಧ್ಯಕ್ಷರನ್ನು ಅಭಿನಂದಿಸಲಾಯಿತು. ಜೊತೆಗೆ ಅಗ್ನಿವೀರ್ಗೆ ಆಯ್ಕೆಯಾದ ಅಕ್ಷಯ್ ದೇವಾಡಿಗರನ್ನು ಸನ್ಮಾನಿಸಲಾಯಿತು.
ಪ್ರಮುಖರಿಗೆ
ಬಳಿಕ ಬಿ.ವೈ.ರಾಘವೇಂದ್ರ, ಪಕ್ಷದ ಕಾರ್ಯಕರ್ತರ ಪರಿಶ್ರಮದಿಂದಾಗಿ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಲು ಸಾಧ್ಯವಾಗಿದೆ. ಕೊಲ್ಲೂರು ಕಾರಿಡಾರ್ ಯೋಜನೆಯ ಮೂಲಕ ದೇವಿ ಸನ್ನಿಧಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಲಾಗುವುದು. ಕೊಡಚಾದ್ರಿ ಕೇಬಲ್ ಕಾರ್ ಯೋಜನೆ ವಿನ್ಯಾಸಕ್ಕೆ ಒಪ್ಪಿಗೆ ದೊರೆತಿದ್ದು, ಗಂಗೊಳ್ಳಿ ಕೋಡಿ ಸೇತುವೆಯ ಸಂಬಂಧ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರನ್ನು ಭೇಟಿಯಾಗಿ ವಿಶೇಷ ಅನುದಾನಕ್ಕೆ ಪ್ರಯತ್ನಿಸಲಾಗುವುದು. ಆ ಮೂಲಕ ಕಾರ್ಯಕರ್ತರ ಋಣ ತೀರಿಸುವ ಪ್ರಯತ್ನ ಮಾಡಲಾಗುವುದು ಎಂದು ತಿಳಿಸಿದರು.
ಇದು ರಾಷ್ಟ್ರಮಟ್ಟದ ಚುನಾವಣೆ ಅಂತೇಳಿ ಮಹಿಳಾ ಮತದಾರರನ್ನ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ನಮ್ಮ ಶ್ರದ್ಧೆಯ ತಾಯಂದಿರು ಮಾಡಿದರೆ ಅವರಿಗೆ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಸಂದರ್ಭ ನಾನು ಕೃತಜ್ಞತೆಯನ್ನು ಸಲ್ಲಿಸಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ಒಂದು ಮಹಾಚುನಾವಣೆಯಲ್ಲಿ 1,15,486 ಮತಗಳನ್ನ ಭಾರತೀಯ ಜನತಾ ಪಕ್ಷಕ್ಕೆ 63% ಮತವನ್ನ ಇಡೀ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಮತವನ್ನ ಭಾರತೀಯ ಜನತಾ ಪಕ್ಷಕ್ಕೆ ಕೊಟ್ಟಂತ ಪುಣ್ಯದ ಕ್ಷೇತ್ರ ನಮ್ಮ ಬೈಂದೂರು ಕ್ಷೇತ್ರ. ನಮ್ಮ ಪುಣ್ಯದ ಕಾರ್ಯಕರ್ತರು ಮಾಡಿದ್ದಾರೆ ಅಂತೇಳಿ ಅತ್ಯಂತ ಅಭಿಮಾನದಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಅದು ನಮ್ಮ ರಾಘಣ್ಣ. ಸೊ ಈ ವಿಶ್ವಾಸದಲ್ಲಿ ಚುನಾವಣೆ ಎದುರಿಸಿದ್ದೇವೆ.
ಶಾಸಕ ಗುರುರಾಜ್ ಗಂಟಿಹೊಳಿ, ಕಾರ್ಯಕರ್ತರ ಹೋರಾಟದ ಫಲವಾಗಿ ಲೋಕಸಭಾ ಚುನಾವಣೆಯಲ್ಲಿ ಗರಿಷ್ಠ ಮುನ್ನಡೆ ದೊರೆತಿದೆ.
ಪ್ರತಿ ಕಾರ್ಯಕರ್ತನಿಗೂ ವಿಶ್ವಾಸ ಇದೆ. MP ಆಗುವುದಕ್ಕೆ ಮಾತ್ರ ಬಂದ್ರು ಚುನಾವಣೆಗೆ, ರಾಜಕೀಯ ಮಾಡೋದಕ್ಕೆ ಚುನಾವಣೆಗೆ ಬಂದ್ರ ರಾಘಣ್ಣ ಕೇಳಿದ್ರೆ ಇಲ್ಲ.
ಕೊಲ್ಲೂರು ಕಾರಿಡಾರ್ ಸಹಿತ ಕ್ಷೇತ್ರದ ಅಭಿವೃದ್ಧಿಗೆ ಸಂಸದರು ಕೊಡುಗೆ ನೀಡುವಂತಾಗಲಿ ಎಂದರು.
ಬೈಂದೂರಿನ ಮೂಲೆ ಮೂಲೆಯ ಅಭಿವೃದ್ಧಿ ಬಗ್ಗೆ ಆಲೋಚನೆ ಇಟ್ಟುಕೊಂಡು, ಪ್ರಾಜೆಕ್ಟ್ ಇಟ್ಟುಕೊಂಡು, ನಂತರ ಅದರದ್ದು ಹತ್ತಾರು ಸಾರಿ ಫಾಲೋಅಪ್ ಇಟ್ಟುಕೊಂಡು ರಾಘಣ್ಣ ಮಾಡ್ತಾರೆ ಅನ್ನುವಂಥ ವಿಶ್ವಾಸದಲ್ಲಿ ನಾವು ಕಾರ್ಯಕರ್ತರೆಲ್ಲ ಹೋರಾಡಿದ್ದೇವೆ. ಆ ನಂಬಿಕೆಯನ್ನು ರಾಘಣ್ಣ ಯಾವತ್ತೂ ಕಮ್ಮಿ ಮಾಡ್ಕೊಂಡಿಲ್ಲ. ಕೊಲ್ಲೂರು ದೇವಿಯ ಆಶೀರ್ವಾದ ನಮ್ಮ ನೆಚ್ಚಿನ ನಾಯಕರಾದಂಥ ರಾಘಣ್ಣನಿಗೂ, ಹೋರಾಡಿದಂಥ ಹಳ್ಳಿಯಲ್ಲಿ ಬೂತಿನಲ್ಲಿ ಮನೆ ಮನೆಗೂ ತಿರುಗಾಡಿದಂಥ ಕಾರ್ಯಕರ್ತನಿಗೂ ದೇವಿಯ ಆಶೀರ್ವಾದ ಇರಲಿ. ನಾವು ಕಂಡ ಕನಸನ್ನ ಸಾಧಿಸುವುದೇ ನಮ್ಮ ಕೆಲಸ.